ಇನ್ನೇನು ಯುಗಾದಿ ಹಬ್ಬ ಹತ್ತಿರ ಬಂದಾಯಿತು. ಯುಗಾದಿ ಹಬ್ಬ ಅಂದ ತಕ್ಷಣವೇ ಮನೆಗಳಲ್ಲಿ ಮಾಡುವಂಥ ಸಿಹಿ ಪದಾರ್ಥದಲ್ಲಿ ಒಬ್ಬಟ್ಟು ಕೂಡ, ಅದು ಕಾಯಿ ಒಬ್ಬಟ್ಟಾದರೂ ಆಗಿರ್ಬೋದು, ಬೇಳೆ ಒಬ್ಬಟ್ಟಾದರೂ ಆಗಿರ್ಬೋದು. ಒಬ್ಬಟ್ಟು ಹರಿದೆ ಮುರಿದೆ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಒಬ್ಬಟ್ಟಿಗೆ ಮಾಡುವಂಥ ಕಣಕ ಪರ್ಫೆಕ್ಟಾಗಿ ಕಲಿಸ್ಕೋಬೇಕು. ಸೊ ಈ ಒಬ್ಬಟ್ಟಿನ ಕಣಕನ ಪರ್ಫೆಕ್ಟಾಗಿ ಸಿಂಪಲ್ ಮೆಥಡಲ್ಲಿ ಹಾಗೆ ಪರ್ಫೆಕ್ಟ್ ಮೆಷರ್ಮೆಂಟಲ್ಲಿ ಯಾವ ಥರ ಕಲಿಸ್ಕೊಳ್ಳೋದು ಅನ್ನುವಂಥ ವಿಡಿಯೋನ ಹಾಗೆ ರೆಸಿಪಿ ಜೊತೆಗೆ ವಿತ್ ಟಿಪ್ಸ್ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹೇಗೆ ಒಬ್ಬಟ್ಟಿನ ಕಣಕ ಅಥವಾ ಬೇಸ್ ಕಲಿಸ್ಕೊಳ್ಳೋದು ಅಂತ ನೋಡೋಣ. ಮೊದಲನೇದಾಗಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ 1 ಕಪ್ಪಷ್ಟು ಮೈದಾ ಹಿಟ್ಟು, ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಅಥವಾ ಒಬ್ಬಟ್ಟಿನ ರವೆ ಅಂತ ಕೂಡ ಹೇಳ್ಬೋದು. ಸೊ 1 ಕಪ್ ಮೈದಾ ಹಿಟ್ಟಿಗೆ ಅರ್ಧ ಕಪ್ಪಷ್ಟು ಚಿರೋಟಿ ರವೆ ಹಾಕ್ಕೋಬೇಕು. ಅದು ಜಾಸ್ತಿ ಪ್ರಪೋರ್ಷನ್ ಹಾಕ್ಕೊಂಡ್ರೆ ತುಂಬ ಹಾರ್ಡ್ ಆಗುತ್ತೆ. ಸೊ ಈ ಪ್ರಪೋರ್ಷನಲ್ಲಿ ಹಾಕ್ಕೊಂಡ್ರೆ ನಿಮಗೆ ಕರೆಕ್ಟಾಗಿ ಬರುತ್ತೆ. ಹಾಗೆ ನೀವು ಎಷ್ಟೇ ಹಾರ್ಡಾಗಿ ತಟ್ಟಿದ್ರೂ ಕೂಡ ಒಬ್ಬಟ್ಟು ಮುರಿಯಲ್ಲ. ಇದಕ್ಕೆ ಒಂದು 2 ಚಿಟಿಕೆಯಷ್ಟು ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ, ಇಷ್ಟು ಇಂಗ್ರೀಡಿಯೆಂಟ್ಸು. ಮೊದಲಿಗೆ ಡ್ರೈ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ನೀರು ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಸೊ ನೀರು ಸ್ವಲ್ಪ ನಾನು ಜಾಸ್ತಿನೇ ಹಾಕಿ ಸ್ವಲ್ಪ ಮೆಜರ್ಮೆಂಟ್ ತೆಳುವಾಗೇ ಕಲಿಸ್ಕೊಂಡಿದ್ದೀನಿ. ಯಾಕೆಂತ ಹೇಳಿದ್ರೆ ನಾವು ಚಿರೋಟಿ ರವೆ ಹಾಕಿರೋದ್ರಿಂದ ಚಿರೋಟಿ ರವೆ ನೆನೀತಾ ನೆನೀತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಹಾಗೆ ತೀರಾ ಗಟ್ಟಿಯಾಗೋದ್ರೆ ಒಬ್ಬಟ್ಟು ತಟ್ಟೋದಕ್ಕೆ ಕೂಡ ಕಷ್ಟ ಆಗುತ್ತೆ. ಸೊ ಆದ್ದರಿಂದ ಸ್ವಲ್ಪ ತೆಳುವಾಗೇನೆ, ಅಂದರೆ ಕನ್ಸಿಸ್ಟೆನ್ಸಿ ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿ ಆಗಿದ್ರೇ ಅದು ಚೆನ್ನಾಗಿರುತ್ತೆ. ಸೊ ಆಮೇಲೆ ನಾವು ಇದಕ್ಕೆ ಹೂರಣ ಎಲ್ಲ ಹಾಕಿ ತಟ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಒಬ್ಬಟ್ಟು ಮಾಡೋದಕ್ಕಿಂತ ಮಿನಿಮಮ್ 1 ಅವರ್ ಮುಂಚಿತವಾಗಿ ನೀವು ಕಣಕ ರೆಡಿ ಮಾಡಿಟ್ಕೊಂಡ್ರೆ ಒಬ್ಬಟ್ಟು ಪರ್ಫೆಕ್ಟಾಗಿ ಬರುತ್ತೆ. ನಾವು ಟೈಮ್ ಇಲ್ಲ ಅಂತ ಬೇಗ ಬೇಗ ಕಲಸೋದು, ಬೇಗ ಬೇಗ ಮಾಡೋದು ಮಾಡಿದ್ರೆ ಒಬ್ಬಟ್ಟು ಹದ ಹೊಟ್ಟೋಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡಿ, ಹಿಟ್ಟನ್ನು ಕಲಿಸ್ಕೊಂಡ್ಮೇಲೆ ಈ ಥರ ಫೋಲ್ಡಿಂಗ್ ಮೆಥಡಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಸೊ ನೋಡ್ಬೋದು, ಚೆನ್ನಾಗಿ ಒಳಗಡೆ ಒಳಗಡೆ ಫೋಲ್ಡ್ ಮಾಡ್ಕೋಬೇಕು. ಸೊ ಇದರಿಂದ ಹಿಟ್ಟು ಸಾಫ್ಟ್ ಆಗುತ್ತೆ, ಚೆನ್ನಾಗಿ ಬನಿ ಬರುತ್ತೆ ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ಇದಕ್ಕೆ ನಾನಿವಾಗ ಒಂದು 3ರಿಂದ 4 ಟೇಬಲ್ ಚಮಚದಷ್ಟು ಎಣ್ಣೆನ ಹಾಕ್ಕೊಂಡು, ಮತ್ತೆ ಎಣ್ಣೆ ಹಾಕಿದ್ಮೇಲೆ ಒಂದು 5ರಿಂದ 10 ನಿಮಿಷ ಈ ಥರ ಫೋಲ್ಡಿಂಗ್ ಮೆಥಡಲ್ಲಿ ನಾದ್ಕೋತೀನಿ. ನೋಡ್ಬೋದು ನೀವು. ಸೊ ಈ ಥರ ಮಾಡೋದ್ರಿಂದ ಹಿಟ್ಟು ಚೆನ್ನಾಗಿ ಎಣ್ಣೆ ಹಿಡಿಯುತ್ತೆ, ಒಳ್ಳೆ ಹಿಟ್ಟಿನ ಒಂದೊಂದು ಪದರ ಕೂಡ ಚೆನ್ನಾಗಿ ಎಣ್ಣೆಲಿ ನೆನೆಯುತ್ತೆ ಅಂತ ಹೇಳ್ಬೋದು. ಎಣ್ಣೆಲಿ ಎಷ್ಟು ನೀವು ನೆನೆಸ್ತೀರೋ ಅಷ್ಟೇ ಈಸಿಯಾಗಿ ನಾವು ಒಬ್ಬಟ್ಟನ್ನು ತಟ್ಕೋಬೋದು. ಎಣ್ಣೆಲಿ ನೆಂದಷ್ಟು ಅದು ಏನಂತಾರೆ, ಹರಿದೆ ಮುರಿದೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಎಣ್ಣೆಲಿ ನೆಂದಷ್ಟು ನಾವು ರಬ್ಬರ್ ಥರ ಅದನ್ನು ನೀಟಾಗಿ ಎಳ್ಕೊಬೋದು. ಹಾಗೆ ನಮ್ಗೆ ಹೆಂಗೆ ಬೇಕೋ ಹಂಗೆ ಕೇಳುತ್ತೆ ಹಿಟ್ಟು ಅಂತಲೇ ಹೇಳ್ಬೋದು. ಸೊ ಇವಾಗ ಚೆನ್ನಾಗಿ ನಾದಿ ಕಲಸಿದ್ದಾಗಿದೆ. ನಾನು ಹಾಕಿರೋ ಎಣ್ಣೆ ಅಷ್ಟು ಹೀರ್ಕೊಂಡಿತ್ತು ಹಿಟ್ಟು. ಸೊ ಮೇಲಿಂದ 1 ಟೇಬಲ್ ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಹಿಟ್ಟು ಒಣಗಬಾರ್ದು ಅಂತ. ಸೊ ನೋಡಿ, ಈ ಕನ್ಸಿಸ್ಟೆನ್ಸಿಲಿದೆ. ಇದನ್ನು ಮಿನಿಮಮ್ 1 ಅವರ್ ನೆನೆಯೋದಕ್ಕೆ ಬಿಡಬೇಕು. ನಾನೊಂದು 2 ಅವರ್ಸ್ ನೆನೆಯೋದಕ್ಕೆ ಬಿಟ್ಟಿದ್ದೆ.
2 ಗಂಟೆಗಳ ಕಾಲ ಆದಮೇಲೆ ನೋಡ್ಬೋದು ಇಷ್ಟು ಹಿಟ್ಟು ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿ. ಸೊ ಸುತ್ತ ನಾನು ಎಣ್ಣೆ ಹಾಕಿ ನೆನೆಯೋದಕ್ಕೆ ಇಟ್ಟಿದ್ದೆ. ಹಿಟ್ಟಂತೂ ಸಖತ್ತು ಸಾಫ್ಟಾಗಿ ಹದವಾಗಿ ಆಗಿದೆ. ಸೊ ಇದರಲ್ಲಿ ನೀವು ಯಾವುದೇ ಒಬ್ಬಟ್ಟು ತಟ್ಟಿ ಒಬ್ಬಟ್ಟು ಪರ್ಫೆಕ್ಟಾಗಿ ಬರುತ್ತೆ. ಒಬ್ಬಟ್ಟಿನ ಹೂರಣ ತೆಳುವಾಗಿದ್ರೂ ಕಣಕ ಪರ್ಫೆಕ್ಟಾಗಿದ್ದರೆ ಯಾವುದೇ ಒಬ್ಬಟ್ಟಾದ್ರೂ ಪರ್ಫೆಕ್ಟಾಗಿ ಬರುತ್ತೆ. ಸೊ ನೋಡಿ, ಹದನ ಗಮನಿಸ್ಬೋದು ನೀವು ಎಷ್ಟು ಪರ್ಫೆಕ್ಟಾಗಿದೆ ಅಂತ. ಸೊ ಇವಾಗ ಒಂದು ಪರ್ಟಿಕ್ಯುಲರ್ ಯಾವುದೇ ಒಬ್ಬಟ್ಟಾಗಿರ್ಬೋದು, ಅದನ್ನು ತಟ್ಟೋದಕ್ಕೆ ಕಣಕ ಎಷ್ಟು ತಗೋಬೇಕು ಅಂತ ನೋಡೋದಾದರೆ, ಸೊ ನೋಡಿ, ಈ ಥರ ಚೆನ್ನಾಗಿ ಫಿಂಗರ್ ಟಿಪ್ಪಲ್ಲಿ ಮುರ್ಕೋಬೇಕು. ಆವಾಗ ಎಷ್ಟು ಬರುತ್ತೆ, ಎಲ್ಲ ಈಕ್ವಲ್ ಸೈಜ್ ಬರುತ್ತೆ ಈ ಥರ ಮಾಡ್ಕೊಳ್ಳೋದ್ರಿಂದ. ಸೊ ಈ ಥರ ಮುರ್ಕೊಂಡು ಅಲ್ಲಿ ಎಷ್ಟು ಪ್ರಮಾಣ ಬರುತ್ತೋ ಅದನ್ನು ನಾವು ಕಣಕ ಆಗಿ ಉಪಯೋಗಿಸ್ಬೇಕು. ಹೂರ್ಣನ ನೀವು ಅದಕ್ಕೆ ತಕ್ಕಂಗೆ ತುಂಬಿಕೊಂಡ್ರೆ ತುಂಬ ಒಳ್ಳೆಯದು. ಸೊ ನೋಡ್ಬೋದು, ಇದು ಪರ್ಫೆಕ್ಟಾಗಿದೆ. ಇವಾಗ ನಾವು ಚೆನ್ನಾಗಿ ಇದನ್ನು ಬೇಯಿಸ್ಕೋಬೋದು ಒಬ್ಬಟ್ಟಿನ ಜೊತೆಗೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ಟಿಪ್ಸ್ ನಿಮ್ಗೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. Thanks for watching. ನಮಸ್ಕಾರ.